ನಮಸ್ಕಾರ ವೀಕ್ಷಕರೇ, News Prime 24x7 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅದ್ದೂರಿಯಾಗಿ ಸಂಪನ್ನಗೊಂಡ ವೀರಾಪುರ ಗ್ರಾಮದ 5ನೇ ವರ್ಷದ ಶ್ರೀ ಕೇದಾರಲಿಂಗೇಶ್ವರನ ಜಾತ್ರೋತ್ಸವ. ಬೆಳಗಾವಿ ಜಿಲ್ಲೆಯ ಚಿನ್ನಮ್ಮ ಕಿತ್ತೂರು ಮಲಪ್ರಭಾ ನದಿ ದಂಡೆಯ ಐತಿಹಾಸಿಕ ಗ್ರಾಮದ ವೀರಾಪುರ ಗ್ರಾಮದಲ್ಲಿನ ಕೇದಾರಲಿಂಗೇಶ್ವರ ಏಕೋರಾಮರಾಧ್ಯರ 5ನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಏರ್ಪಡಿಸಲಾಗಿದ್ದ ಶ್ರೀ ಕೇದಾರನಾಥ ಸೇವಾರತ್ನ ಪ್ರಶಸ್ತಿ ಸಮಾರಂಭ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದು ಸಂಪನ್ನಗೊಂಡಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕೇದಾರ ಪೀಠದ ಮುತ್ನಾಳ್, ಬೆಟಸೂರ, ವೀರಾಪುರ ಶಾಖೆಗಳ ಪೀಠದ ಅಧಿಪತಿಗಳು ಆದ ಶ್ರೀ ಶಬ್ರ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಗಾಳೇಶ್ವರ ಮಠದ ಶ್ರೀ ಚಿದಾನಂದ ಸ್ವಾಮೀಜಿ, ತುರುಮುರಿ ಗ್ರಾಮದ ಶಾಂತಲಿಂಗ ಸ್ವಾಮೀಜಿ, ವೇದಮೂರ್ತಿ ಸಿದ್ದರಾಮಯ್ಯ ಹಿರೇಮಠ ವಹಿಸಿದರೆ, ಮುಖ್ಯ ಅತಿಥಿಗಳಾಗಿ ಕಿತ್ತೂರು ಮಾಜಿ ಶಾಸಕರು ಆದ ಮಹಾಂತೇಶ ದೊಡ್ಡಗೌಡರು, ಕಾಂಗ್ರೆಸ್ ಮುಖಂಡರು ಆದ ಶಂಕರ ಹೋಳಿ, ರೈತ ಮುಖಂಡರು ಆದ ಮಲ್ಲಿಕಾರ್ಜುನ್ ವಾಲಿ, ಬಸನಗೌಡ ಸಿದ್ದರಾಮನಿ, ಅಧ್ಯಕ್ಷರು ಆದ ಸಂಗಪ್ಪ ಪೇಶಣ್ಣವರ್, ಫಕೀರ್ಗೌಡ ಪಾಟೀಲ್, ಬಸವರಾಜ್ ಹಿರೇಮಠ ಹಾಗೂ ನೇತೃತ್ವ ವಹಿಸಿದ ಪತ್ರಕರ್ತ ಬಸವರಾಜು ರುದ್ರಗೌಡ ನಂದಿಹಳ್ಳಿ, ಉತ್ತಮ ಅಂಬಡಗಟ್ಟಿ, ಬಸವರಾಜ ಸಾಧುನವರ್, ವಿರೂಪಾಕ್ಷಯ್ಯ ಗುಂಡುಕಲ್ ಸೇರಿ ಹಲವರು ಮುಖಂಡರು ಉಪಸ್ಥಿತರಿದ್ದರು. 2024ನೇ ಸಾಲಿನ ಕೇದಾರನಾಥ ಸೇವಾರತ್ನ ಪ್ರಶಸ್ತಿಗೆ ಆಯ್ಕೆಯಾದ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಆದ ಪ್ರಕಾಶ್ ಮೊಗಬಸವ, ಶಂಕರ್ ಹೊಳಿ, ಕುಮಾರಿ ಅಶ್ವಿನಿ ಪಂತಿ ಸೇರಿ ಶಿಕ್ಷಣ ಕ್ಷೇತ್ರದಿಂದ ಆಯ್ಕೆಯಾದ ವಿವಿಧ ಶಿಕ್ಷಕರು, ಮಾಜಿ ಸೈನಿಕರು, ವೈದ್ಯರು, ಪತ್ರಕರ್ತರು ಹಾಗೂ ಪ್ರಗತಿಪರ ರೈತರಿಗೆ ಪ್ರಶಸ್ತಿ ವಿತರಣೆ ಮಾಡಲಾಗಿದೆ. ರಾತ್ರಿ ಜಿಟಿವಿ ಶೋ ಖ್ಯಾತಿಯ ಜೂನಿಯರ್ ಶಿವರಾಜ್ ಕುಮಾರ್ ಖ್ಯಾತಿಯ ಇಸ್ಮಾಯಿಲ್ ನೇತೃತ್ವದಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಆಶೀರ್ವಾದ ಹಾಸ್ಪಿಟಲ್ ಗ್ರೂಪ್ಸ್ನ ಶ್ರೀ ಆನಂದ ಮಾಣಿಕ ಯರಡಾಲ ಅವರಿಂದ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಎಕ್ಸಲೆಂಟ್ ಕೋಚಿಂಗ್ ಸೆಂಟರ್ ಮಾಲೀಕರು ಆದ ಶ್ರೀ ಯಲ್ಲಪ್ಪ ಕಾದ್ರೊಳ್ಳಿ, ಹಿರಿಯ ಶಿಕ್ಷಕರು ಆದ ರುದ್ರಗೌಡ ನಂದಿಹಳ್ಳಿ ನಿರೂಪಣೆ ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ, ಕ್ರೀಡಾ ಪರಿಕರವನ್ನ ವಿತರಣೆ ಮಾಡಲಾಗಿದೆ. ವೀರಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು, ಯುವಕರು ಈ ಬಾರಿ ಹೆಚ್ಚಾಗಿ ಪಾಲ್ಗೊಂಡಿದ್ದ ಈ ಕಾರ್ಯಕ್ರಮವು ಅದ್ದೂರಿಯಾಗಿ ಸಂಪನ್ನಗೊಂಡಿದೆ.
ಆತ್ಮೀಯ ಸಹೋದರರಾದಂತಹ ಈ ಕಾರ್ಯಕ್ರಮದ ತನ್ನನ್ನು ತಾನು ತೊಡಗಿಸಿಕೊಂಡು ಸೇವೆ ಮಾಡ್ತಕ್ಕಂಥ ಬಸವರಾಜ್ ಅವರೇ, ನಂದಳ್ಳಿ ಅವರೇ, ತಮಗೆಲ್ಲ ಅನಂತ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ, ಕಳೆದ 5 ವರ್ಷದಿಂದ ಅಮಲಾಪುರದಲ್ಲಿ ದೇವಸ್ಥಾನ ಕಟ್ಟಿ ಗದ್ದಿಗೆಯನ್ನ ಪ್ರತಿಷ್ಠೆ ಮಾಡಿ ಶ್ರೀಗಳ ಮುತ್ನಾಳ ಶ್ರೀಗಳ ಒಂದು ಆಶೀರ್ವಾದದಿಂದ 5 ವರ್ಷ ಕಾರ್ಯಕ್ರಮ ನಾನು ಬರ್ತಾ ಇದ್ದೀನಿ. ಬಹಳ ಪ್ರೀತಿ ಅಭಿಮಾನದಿಂದ ಎಲ್ಲರನ್ನ ಸ್ವಾಗತ ಮಾಡ್ತಾರೆ. ಸ್ವಾಗತ ಜೊತೆಗೆ ಇದರ ಉದ್ದೇಶ ಎಲ್ಲರಿಗೂ ಕೇದಾರನಾಥಕ್ಕೆ ಹೋಗಿ ಕೇದಾರೇಶ್ವರ ದರ್ಶನವನ್ನ ಪಡೀಲಿಕ್ಕೆ ಆಗದೆ ಇದ್ದಂತಂದ್ರೆ ಕೇದಾರನಾಥನ್ನ ನಿಮ್ಮ ವೀರಾಪುರ ಗ್ರಾಮದಲ್ಲಿ ಬಂದು ತಮ್ಮೆಲ್ಲರಿಗೆ ದರ್ಶನ ಕೊಡ್ತಕ್ಕಂತ ಕೆಲಸ ಮಾಡಿದಂತ ಶ್ರೀಗಳಿಗೆ ಜೊತೆಗೆ ಎಲ್ಲ ಭಕ್ತಾದಿಗಳಿಗೆ ಮತ್ತು ಒಂದು ಟ್ರಸ್ಟ್ ಕಮಿಟಿಗೆ ಪ್ರಥಮವಾಗಿ ವಂದನೆಯನ್ನ ಸಲ್ಲಿಸುತ್ತಾ, ಪ್ರತಿ ವರ್ಷದ ಜಾತ್ರೆಯ ಪದ್ಧತಿ ಈ ವರ್ಷ ಬಹಳ ಅಂತ ಚೆಂದಾಗಿ ಜಾತ್ರೆಯನ್ನು ಮಾಡ್ಕೊಂಡು ಹೊಂಟಿದ್ದೇವೆ.
ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಬಹುತೇಕ ವಿಷಯಗಳನ್ನು ಪ್ರಸ್ತಾಪ ಮಾಡುವಂತ ಸಂದರ್ಭ ಇವತ್ತು. ಯಾಕಂದ್ರೆ ಬಹಳ ಬಿಸಿಲಾಗ್ಬಿಟ್ಟಿದೆ. ಕುಂತವ್ರಿಗೆ ಬಹಳ ಸಮಯದಿಂದ ಕುಳಿತು ಕುಳಿತು ಬೇಜಾರಾಗೈತಿ. ನಾವೆಲ್ಲ ಸತ್ಕಾರ ಮಾಡಿಸ್ಕೊಳಕ್ ಕೂತವ್ರು. ಆದ್ರೆ ತಾವೆಲ್ಲ ಬಹಳ ಸ್ಫೂರ್ತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಿಳ್ಕೊಂಡ ಏನ್ ತಾವೆಲ್ಲ ಕುಳಿತುಕೊಂಡಿದ್ದೀರಿ, ತಮ್ಮೆಲ್ಲರಿಗೂ ಮೊದಲ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಇವತ್ತಿನ ಈ ಕೇದಾರೇಶ್ವರ ಒಂದು ಜಾತ್ರೆ ಅಂಗವಾಗಿ ಬಸವರಾಜರವರು ಬಹುತೇಕ ಈ ನಾಡಿನೊಳಗೆ ಪರಿಚಿತರು. ಒಂದು ವೀರಾಪುರದೊಳಗೆ ಅಷ್ಟೇ ಅಲ್ಲ, ಬಹುತೇಕ ಕರ್ನಾಟಕದ ತುಂಬ ಅವರ ಹೆಸರು ಇವತ್ತು ಪ್ರಚಲಿತೊಳಗಿದೆ. ಕಾರಣ ಇಷ್ಟೇ, ಸಮಾಜದ ಕಾರ್ಯವನ್ನು ಯಾರು ಮಾಡ್ತಾರಲ್ಲ ಅವ್ರನ್ನ ಯಾರು ಗುರುತಿಸ್ಬೇಕಾಗಿಲ್ಲ, ಅದನ್ನು ಸಮಾಜನ ಗುರುತಿಸ್ತೈತಿ. ಹಂಗಾರೆ ಇವತ್ತೆಲ್ಲ ಬೇರೆ ಬೇರೆ ಎಲ್ಲಾ ಸಾಧಕರನ್ನು ಕರೆದ ಸತ್ಕಾರ ಮಾಡುವಂತ ಒಂದು ದೊಡ್ಡ ಘನ ಕಾರ್ಯವನ್ನ ಬಸವರಾಜು ಮತ್ತು ಅವರ ತಂಡದವರು ಇವತ್ತು ಮಾಡಿದ್ದಾರೆ. ಯಾಕೆ ಮಾಡಿದ್ರು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಲ್ಲ ನಾವೆಲ್ಲ.